ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾರಣಾಂತರಗಳಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇವತ್ತಿನ ವೀಡಿಯೋದಲ್ಲಿ ಬಂದುಬಿಟ್ಟು ನನಗೆ ನಡೆದಂಥ ಒಂದು ಅನುಭವ, ಹಾಗೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ರಾಯರ ಬಗ್ಗೆ ತುಂಬಾ ಒಂದು ಇಶ್ಯೂನ ಮಾಡ್ತಿದ್ದಾರೆ, ಅದ್ರ ಕುರಿತಾಗಿ ನಾನು ಚರ್ಚೆನ ಮಾಡೋಣ ಅಂತ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ವಿಡಿಯೋ ಕೊನೆಯಲ್ಲಿ ಒಂದು ಮುಖ್ಯವಾದ ಮಾಹಿತಿನ ನಾನು ನಿಮ್ಮೆಲ್ರಿಗೂ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಇವತ್ತು ಗುರುವಾರ ಆಗಿದ್ದರಿಂದ ರಾಯರಿಗೆ ಎಂದಿನಂತೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ರಾಯರ ಪೂಜೆ ಮಾಡೋದಕ್ಕೆ ಅಂತ ಕುತ್ಕೊಂಡೆ. ನನಗೆ ಇವತ್ತು ವಿಚಿತ್ರವಾದ ಘಟನೆ ನಡೀತು. ಇವತ್ತು ಆ್ಯಕ್ಚುಲಿ ದ್ವಾದಶಿ ಇತ್ತು. ನಿನ್ನೆ ಏಕಾದಶಿ ನಾನೇನು ಉಪವಾಸ ಇರಲಿಲ್ಲ, ಬಟ್ ಇವತ್ತು ದ್ವಾದಶಿ ಅಂತ ಗೊತ್ತಿತ್ತು. ಸರಿ ಆಯಿತು ಅಂತ ರಾಯರಿಗೆ ಇಟ್ಟಿದ್ದಂಥ ಹಳೆ ತುಳಸಿಗಳನ್ನೆಲ್ಲ ತೆಗೆದ್ಬಿಟ್ಟು ರಾಯರಿಗೆ ಪೂಜೆ ಮಾಡೋದಕ್ಕೆ ಕೂತ್ಕೊಂಡು ರಾಯರಿಗೆ ಅಭಿಷೇಕನ ಮಾಡಿದೆ. ಅಭಿಷೇಕ ಎಲ್ಲ ಮಾಡಾದಮೇಲೆ ರಾಯರಿಗೆ ಹಚ್ಚೋದಕ್ಕೆ ಅಂತ ಗಂಧನೂ ಎಲ್ಲ ತೆಗೆದಿಟ್ಕೊಂಡು ಇನ್ನೇನು ರಾಯರ ಫೋಟೋಗೆ, ಬೃಂದಾವನಕ್ಕೆ ಹಾಗೂ ವಿಗ್ರಹಕ್ಕೆ ಅಲಂಕಾರ ಮಾಡೋಣ ಅಂತ ಹೂಗಳನ್ನು ನಾನು ಎಲ್ಲ ತೆಗೆದಿಟ್ಕೊಂಡೆ. ಇವತ್ತು ನನಗೆ ವಿಚಿತ್ರವಾದ ಅನುಭವ ಏನು ನಡೀತು ಅಂತ ಅಂದರೆ, ನಾನು ರಾಯರ ಮೇಲೆ ಎಂದಿನಂತೆ ಪ್ರತಿ ವಾರ ಹೇಗೆ ಹಾಕ್ತೀನೋ ರಾಯರಿಗೆ ಅದೇ ವಾರದಂತೆ ಇವತ್ತು ಕೂಡ ಹೂವು ಹಾಕೋಣ ಅಂತ ಹೇಳ್ಬಿಟ್ಟು ನಾನು ರಾಯರಿಗೆ ಹೂವುಗಳನ್ನೆಲ್ಲ ತೆಗೆದು ಅಲಂಕಾರ ಮಾಡೋದಕ್ಕೆ ತೆಗೆದು ರಾಯರ ಫೋಟೋ ಮೇಲೆಲ್ಲ ಇಟ್ಟೆ. ಬಟ್ ಯಾವ ಹೂವು ರಾಯರ ಫೋಟೋ ಮೇಲೆ ಇವತ್ತು ನಿಲ್ತಾನೇ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಆ ಕ್ಷಣಕ್ಕೆ ನನಗೆ ಗೊತ್ತಾಗಲಿಲ್ಲ ಯಾಕೆ ರಾಯರು ಈ ಹೂಗಳನ್ನೆಲ್ಲ ಒಪ್ತಿಲ್ಲ ಅಂತ. ಸುಮಾರು ಸತಿ ಇಡೋದಕ್ಕೆ ಟ್ರೈ ಮಾಡಿದೆ. ನಾನು ಅಂದರೆ ತಾಳ್ಮೆನ ಕಳ್ಕೊಂಡ್ಬಿಟ್ಟು ಸಿಟ್ಟಾಗಿ ಒಟ್ಟು ಹೇಗೋ ಒಂದು ಹೂವನ್ನೆಲ್ಲ ಮುಡಿಸ್ದೆ. ಇನ್ನೇನು ಪೂಜೆ ಮಾಡೋ ಹೊತ್ತಿಗೆ ರಾಯರ ಫೋಟೋ ಬಿದ್ದುಬಿಡ್ತು. ನನಗೆ ತುಂಬಾ ಒಂದು ಭಯ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಆ ರಾಯರ ಫೋಟೋ ಎರಡು ಸತಿ ಬಿತ್ತು, ಯಾಕೆ ಅಂತ ಗೊತ್ತಾಗಲಿಲ್ಲ. ಬಟ್ ರಾಯರ ಫೋಟೋ ಮೇಲಂತೂ ಒಂದು ಹೂವು ಕೂಡ ನಿಲ್ಲಿಲ್ಲ. ನಾನು ಪೂಜೆ ಮಾಡ್ತಿದ್ದಿದ್ದು ಹೊತ್ತು ಬಂದುಬಿಟ್ಟು ಬೆಳಗಿನ ಜಾವ 4 ಗಂಟೆ ಅಷ್ಟೊತ್ತಿಗೆ ನಾನು ರಾಯರಿಗೆ ಪೂಜೆ ಮಾಡ್ತಿದ್ದೆ. ಯಾಕೋ ಒಂದು ಹೂ ನಿಲ್ತಿಲ್ವಲ್ಲ, ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಪ್ರತಿ ವಾರವೂ ನಾನು ಈ ವಾರ ಈ ವಾರ ಎಷ್ಟು ಹಾಕಿದ್ದೀನಲ್ಲ ಅದಕ್ಕಿಂತ ಜಾಸ್ತಿ ಹೂವನ್ನೇ ಹಾಕ್ತಿರ್ತೀನಿ. ಬಟ್ ಆವಾಗೆಲ್ಲ ಚೆನ್ನಾಗಿ ನಿಲ್ಲುತ್ತೆ. ಬಟ್ ಈ ವಾರ ಯಾಕೆ ನಿಲ್ತಿಲ್ವಲ್ಲ, ಏನಿರ್ಬೋದು ಕತೆ ಅಂತ ರಾಯರಿಗೆ ಒಂದು ಸತಿ ಕ್ಷಮೆ ಕೇಳಿದೆ, ಏನಾದರೂ ತಪ್ಪಾಗಿದೆಯಾ ಪೂಜೆಯಲ್ಲಿ ಅಂತ. ಬಟ್ ಎಷ್ಟಾದರೂ ಕೂಡ ರಾಯರ ಫೋಟೋ ಮೇಲೆ ಒಂದು ಹೂವೂ ನೀಟಾಗಿ ನಿಲ್ಲೇ ಇಲ್ಲ. ನೀಟಾಗಿ ಇಡೋಕ್ಕೆ ಹೋದರೂ ಫೋಟೋ ಎಲ್ಲ ವಾಲ್ ಬಿಡೋದು. ಯಾಕೋ ಈ ರೀತಿ ಒಂದು ಸ್ವಲ್ಪ ನನಗೆ ಇವತ್ತಿನ ಗುರುವಾರದ ಪೂಜೆಯಲ್ಲಿ ಒಂದು ಸ್ವಲ್ಪ ಅಸಮಾಧಾನ ಇತ್ತು. ಅದರಲ್ಲೂ ರಾಯರ ಫೋಟೋ ಎಲ್ಲ ಬಿದ್ದಿದ್ದ ಕಾರಣಕ್ಕಾಗಿ ನನಗೆ ತುಂಬಾ ಬೇಜಾರು ಹಾಗೂ ಭಯ ಆಗಿದ್ದರಿಂದ ನಾನು ರಾಯರಿಗೆ ಅಭಿಷೇಕ ಎಲ್ಲ ಮುಗಿಸಿ ರಾಯರ ಫೋಟೋಗೆ ಇನ್ನೂ ಯಾವುದೂ ಹೂವು ಇಟ್ಟಿರಲಿಲ್ಲ.
ಸರಿ, ರಾಯರ ಮಠಕ್ಕೆ ಹೋಗಿ ಬಂದುಬಿಟ್ಟು ರಾಯರಿಗೆ ಹೂಗಳನ್ನೆಲ್ಲ ಮುಡಿಸಿ ಪೂಜೆ ಮಾಡೋಣ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಸರಿ ಆಯಿತು, ಪೂಜೆನೆಲ್ಲ ಅಲ್ಲಿಗೆ ಬಿಟ್ಬಿಟ್ಟು ರಾಯರ ನಾಮ ಜಪಗಳನ್ನೆಲ್ಲ ಮಾಡಿಬಿಟ್ಟು ರಾಯರ ಶ್ಲೋಕಗಳನ್ನೆಲ್ಲ ಹೇಳಿಬಿಟ್ಟು ನಾನು ರಾಯರ ಮಠಕ್ಕೆ ಬಂದೆ. ಸುಮಾರು ಬೆಳಗ್ಗಿನ ಜಾವ 5:30 ಅಷ್ಟೊತ್ತಿಗೆ ನಾನು ರಾಯರ ಮಠಕ್ಕೆ ಹೋಗಿದ್ದೆ. ಸೊ ರಾಯರ ಮಠಕ್ಕೆ ಹೋದಾಗ ಅಲ್ಲೂ ಕೂಡ ರಾಯರಿಗೆ ಪಂಚಾಮೃತ ಅಭಿಷೇಕ ಎಲ್ಲ ಮುಗ್ದಿತ್ತಂತೆ. ಅವರು ನನಗೆ ಪ್ರಸಾದನೆಲ್ಲ ಕೊಟ್ಬಿಟ್ಟು ರಾಯರಿಗೆ ಹಾಕಿದಂಥ ತುಳಸಿ ಹೂಗಳನ್ನೆಲ್ಲ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ರಾಯರಿಗೆ ಹೆಜ್ಜೆ ನಮಸ್ಕಾರ ಎಲ್ಲ, ನಾನೇನಾದರೂ ತಪ್ಪು ಮಾಡಿದ್ದೀನೇನೋ ಅಂತ ಒಂದೆರಡು ಪ್ರದಕ್ಷಿಣೆ ಜಾಸ್ತಿನೇ ಮಾಡಿದೆ ರಾಯರಿಗೆ. ಸ್ವಲ್ಪ ಸುಸ್ತಾಗಿದ್ದರಿಂದ ರಾಯರ ಮಠದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಇನ್ನೇನು ಎದ್ದು ಬರೋವಂಥ ಟೈಮ್ನಲ್ಲಿ ನಾನು ಅಲ್ಲಿನ ಅರ್ಚಕರಿಗೆ ಮಂತ್ರಾಕ್ಷತೆ ಹಾಗೂ ರಾಯರ ತೀರ್ಥನ ಕೇಳಿದೆ. ಅವರು ನನಗೇನು ಹೇಳಿದರು ಅಂದರೆ, ಇವತ್ತು ದ್ವಾದಶಿ ಆಗಿರೋದ್ರಿಂದ 7:30ವರೆಗೂ ನಿಮಗೆ ಯಾವುದೇ ಥರ ತೀರ್ಥ ಹಾಗೂ ಮಂತ್ರಾಕ್ಷತೆ ಸಿಗಲ್ಲ ಅಂತ ಅಂದರು. ಅದಕ್ಕೋಸ್ಕರ ಮತ್ತು ಯಾಕೆ ಈ ರೀತಿ ಅಂತ ಕೇಳಿದಾಗ ಅವರು ಹೇಳಿದ್ದು ನನಗೆ, ರಾಯರು ಏನೋ ಅಧಿವಾಸದಲ್ಲಿ ಇದ್ರಂತೆ ಆ ಟೈಮ್ನಲ್ಲಿ. ನನಗೆ ಗೊತ್ತಿಲ್ಲ ಅದು ಆ್ಯಕ್ಚುಲಿ ಅಧಿವಾಸ ಅಂದರೆ ಏನು ಅಂತ. ದ್ವಾದಶಿ ಟೈಮ್ ಅಂದರೆ ಏಕಾದಶಿ ಮುಗಿದಾದ್ಮೇಲೆ ಅದು ಅಧಿವಾಸ ಅನ್ನೋದೊಂದು ಟೈಮ್ ಅಂತೆ. ಸೊ ಆ ಟೈಮ್ನಲ್ಲಿ ಇರೋಂಥ ಆ ಸಮಯದಲ್ಲಿ ನಾವು ರಾಯರಿಗೆ ಯಾವುದೇ ಥರ ಅಲಂಕಾರನ ಮಾಡೋದಕ್ಕೆ ಬರೋದಿಲ್ಲ ಅಂತೆ. ಅದಕ್ಕೋಸ್ಕರ ಅವರು ರಾಯರಿಗೆ ಬೆಳ್ಳಿ ಕವಚಗಳನ್ನೆಲ್ಲ ಹಾಕಿ ಹಾಗೆ ಬಿಟ್ಟಿದ್ರು. ಬಟ್ ರಾಯರಿಗೆ ಯಾವುದೇ ಥರದ ಹೂಗಳನ್ನು ತುಳಸಿನ ಹಾಕಿರಲಿಲ್ಲ. ಸೊ ಅದಕ್ಕೆ ಇದು ಕಾರಣ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ತಿಳ್ಕೊಂಡ್ಬಿಟ್ಟು ಅಧಿವಾಸ ಇದ್ದಿದ್ದರಿಂದ ನಾವು ಕೂಡ ರಾಯರಿಗೆ ಇನ್ನೂ ಅಲಂಕಾರ ಮಾಡಿಲ್ಲ. 7:30 ಮೇಲಷ್ಟೊತ್ತಿಗೆ ನೀವು ಬಂದರೆ ನಿಮಗೆ ತೀರ್ಥ ಹಾಗೂ ಮಂತ್ರಾಕ್ಷತೆಗಳೆಲ್ಲ ಸಿಗುತ್ತೆ ಅಂತ ಅವ್ರು ಹೇಳಿದರು. ಸರಿ ಆಯಿತು ಅಂತ ನಾನು ರಾಯರಿಗೆ ಕೈ ಮುಗಿದು ಸ್ವಲ್ಪ ಹೊತ್ತು ರಾಯರ ಮಠದಲ್ಲೇ ಕೂತ್ಕೊಂಡು ಹೀಗೆ ನನ್ನ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ನೀಟಾಗಿ ಆಗಲಿಲ್ಲ ಅಂತ ಯೋಚನೆ ತಲೆಯಲ್ಲಿ ಅದೇ ಓಡ್ತಿದ್ದಿದ್ದರಿಂದ ನನಗೆ ರಾಯರ ಮಠದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಾಗ ನನಗೇನು ಅನಿಸ್ತು ಅಂತ ಅಂದರೆ, ರಾಯರು ಅದೇ ವಾಸದಲ್ಲಿದ್ದಿದ್ದರಿಂದನೇ ನನಗೆ ನಮ್ಮ ಮನೆಯಲ್ಲಿ ಹೂಗಳನ್ನೆಲ್ಲ ರಾಯರ ಫೋಟೋ ಮೇಲೆ ನಿಲ್ತಿರ್ಲಿಲ್ವೇನೋ ಗೊತ್ತಿಲ್ಲ, ರಾಯರೇ ಅಲಂಕಾರ ಮಾಡಬೇಡ ಅಂತ ಏನಾದರೂ ಒಂದು ಸೂಚನೆ ಕೊಟ್ಟರು ನನಗೆ ಗೊತ್ತಿಲ್ಲ. ಬಟ್ ಇದು ಪ್ರತಿ ಸತಿನೂ ಬರುತ್ತಂತೆ. ಬಟ್ ಆ ಟೈಮ್ನಲ್ಲಿ ಆ ಟೈಮ್ ಬಗ್ಗೆ ಎಲ್ಲ ನನಗೆ ನೀಟಾಗಿ ಗೊತ್ತಿಲ್ಲ. ಗೊತ್ತಾದರೆ ಖಂಡಿತ ನಾನು ನನ್ನ ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ. ಆ ಅದಿ ಕಾಲದಲ್ಲಿ ನಾವು ರಾಯರಿಗೆ ಯಾವುದೇ ಥರ ಅಲಂಕಾರನ, ಹೂವಿನ ಅಲಂಕಾರ ಆಗಿರ್ಬೋದು, ತುಳಸಿ ಹಾಕುವಂಥದ್ದಾಗಿರ್ಬೋದು, ಏನೂ ಮಾಡಬಾರ್ದಂತೆ. ನಾನು ಎದ್ದಾಗನೂ ಕೂಡ ಅದಿತ್ತೇನೋ ಗೊತ್ತಿಲ್ಲ, ಮೇ ಬಿ ಅದಕ್ಕೋಸ್ಕರನೇ ರಾಯರ ಫೋಟೋ ಮೇಲಾಗಿರ್ಬೋದು, ವಿಗ್ರಹದ ಮೇಲಾಗಿರ್ಬೋದು, ಎಷ್ಟೇ ಹೂವು ಇಡ್ತೀನಿ ಅಂದರೂ ಹೂವುಗಳು ನಿಲ್ತಾನೆ ಇರಲಿಲ್ಲ. ಅದಕ್ಕೋಸ್ಕರನೇ ರಾಯರು ನನಗೆ ಈ ರೀತಿ ಅರ್ಥ ಮಾಡಿಸ್ಕೊಟ್ರು ಅಂತ ಹೇಳ್ಬಿಟ್ಟು ಮನೆಗೆಲ್ಲ ಬಂದಮೇಲೆ ಮತ್ತು ಕೈಕಾಲೆಲ್ಲ ನೀಟಾಗಿ ತೊಳ್ಕೊಂಡ್ಬಿಟ್ಟು ಮಡಿಯಲ್ಲಿ ರಾಯರಿಗೆ ಇನ್ನೊಂದು ಸತಿ ಅಡ್ಡ ಬಿದ್ದುಬಿಟ್ಟು ಕ್ಷಮೆ ಕೇಳಿ, ರಾಯರೇ ನನಗೆ ಇದು ಗೊತ್ತಿರಲಿಲ್ಲ, ನಾನು ಇವತ್ತು ತಿಳ್ಕೊಂಡಿದ್ದೀನಲ್ಲ, ಮುಂದಿನ ವಾರದಿಂದ ನೀಟಾಗಿ ಇದನ್ನು ನಾನು ಫಾಲೋ ಮಾಡ್ತೀನಿ ಅಂತ ಹೇಳಿಬಿಟ್ಟು 7:30 ಆಗೋವರೆಗೂ ಕಾದ್ಬಿಟ್ಟು 7:30 ಮೇಲೆ ರಾಯರಿಗೆ ಅದೇ ಹೂಗಳನ್ನು ಯಾವ ಯಾವ ಹೂಗಳು ರಾಯರ ಫೋಟೋ ಮೇಲೆ ನಿಲ್ತಿರ್ಲಿಲ್ವಲ್ಲ ಅದೇ ಹೂಗಳಿಗೆ ಸ್ವಲ್ಪ ನೀರನ್ನು ಎಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ರಾಯರಿಗೆ ಹೂವನ್ನೆಲ್ಲ ಮುಡಿಸ್ದೆ. ಆವಾಗ ಫೋಟೋ ಮೇಲೆ ಚೆನ್ನಾಗೇ ನಿಂತ್ಕೊಂತು ಹೂಗಳೆಲ್ಲ. ರಾಯರು ಕೂಡ ತುಂಬ ಚೆನ್ನಾಗೇ ಕಾಣ್ತಾಯಿದ್ರು. ತುಂಬ ಚೆನ್ನಾಗಿಯೇ ರಾಯರ ಪೂಜೆನೂ ಕೂಡ ಆಯಿತು. ಹಾಗೆ ನನ್ನ ಸಮಾಧಾನಕ್ಕೋಸ್ಕರ ನಾನು ರಾಯರ ಹತ್ರ ಹೂವು ಪ್ರಶ್ನೆನ ಕೇಳ್ತೀನಿ. ಹಾಗಾಗಿ ಈ ರೀತಿ ಬೆಳಗ್ಗೆ ಹಿಂಗೆ ಫೋಟೋ ಎರಡು ಸತಿ ಬಿದ್ದಿರೋವಂಥದ್ದಾಗಿರ್ಬೋದು, ಇದೆಲ್ಲ ದಯವಿಟ್ಟು ಕ್ಷಮೆ ಇರಲಿ ರಾಯರೇ, ನಾನು ಕೋಪದಿಂದ ನನ್ನ ತಾಳ್ಮೆ ಕಳ್ಕೊಂಡು ಆಗಿರೋಂಥ ಈ ತಪ್ಪಿಗೆ ದಯವಿಟ್ಟು ಕ್ಷಮಿಸಿ ಅಂದಾಗ ಕೂಡ ರಾಯರು ನನಗೆ ಹೂ ಪ್ರಸಾದನ ಕೊಟ್ಟರು. ಸೊ ನನಗೆ ಇವತ್ತು ರಾಯರು ಒಂದು ಹೊಸ ಪಾಠನ ಕಲಿಸಿದ್ದಾರೆ. ಏನಂತ ಅಂದರೆ, ನಮಗೆ ಗೊತ್ತಿಲ್ಲದೆ ಇರೋದನ್ನು ರಾಯರು ತಮ್ಮ ಭಕ್ತರಿಂದ ಮಾಡಿಸ್ಕೊಳ್ಳೇಬೇಕು ಅನ್ನೋದಿದ್ದರೆ ಹೆಂಗಾದರೂ ಮಾಡಿಸ್ಕೊಳ್ತಾರೆ ಅನ್ನೋದು ಗೊತ್ತಾಯಿತು. ಇದು ನನಗೆ ಮೊದಲನೇ ಸರಿ ಅನುಭವ ಆಗಿದ್ದರೂ ಕೂಡ ಈ ರೀತಿ ಸುಮಾರು ಸತಿ ನನಗಾಗಿದೆ. ಅಂದರೆ ಲೈಕ್ ಫೋಟೋ ಬೀಳೋವಂಥದ್ದು, ಹೂಗಳು ಫೋಟೋ ಮೇಲೆ ನಿಲ್ದಲೇ ಇರೋವಂಥದ್ದು ಆ ರೀತಿ ಅಲ್ಲ. ಬಟ್ ರಾಯರು ತಮಗೆ ಬೇಕಿರೋಂಥ ಸೇವೆನ ನನ್ನ ಕೈಯಾರೆ ಮಾಡಿಸ್ಕೊಂಡಿರೋದು ತುಂಬಾ ಉದಾಹರಣೆಗಳಿದೆ. ಬಟ್ ಇದ್ದಿದ್ರಲ್ಲೂ ಇದು ಸ್ವಲ್ಪ ನನಗೆ ವಿಚಿತ್ರ ಅನಿಸಿದ್ರಿಂದ ನಿಮ್ಮೆಲ್ಲರಿಗೂ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ನೆಕ್ಸ್ಟ್ ಬಂದುಬಿಟ್ಟು ಇತ್ತೀಚಿನ ದಿನಗಳಲ್ಲಿ ರಾಯರ ಹೆಸರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಒಂದು ಮಾತುಕತೆ, ಚರ್ಚೆಗಳು ತುಂಬಾ ಪ್ರಾರಂಭ ಆಗಿದೆ. ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ಜಾಸ್ತಿ ಮಾತಾಡಬಾರ್ದು ಅಂತ ಅಂದ್ಕೊತೀನಿ, ಬಟ್ ಆದರೂ ನನಗೆ ಮನಸ್ಸು ತಡೆಯಲ್ಲ. ಯಾಕಂತ ಅಂದರೆ ನಾವೆಲ್ಲರೂ ಒಂದು ರಾಯರ ಭಕ್ತರಾಗಿ ರಾಯರ ಹೆಸರಲ್ಲಿ ನಡೀತಿರುವಂಥ ಅನ್ಯಾಯನ ನಾವೆಲ್ಲ ತಡಿಬೇಕಾಗುತ್ತೆ. ಹಾಗಾಗಿ ನಾನು ಮಾತಾಡೋಣ ಅಂತ ಇರುವಂಥದ್ದು. ಆ್ಯಕ್ಚುಲಿ ಇದು ಸಂಪೂರ್ಣವಾಗಿ ಮೊದಲನೇದಾಗಿ ಹೇಳೋದಾದರೆ ಇದು ಸಂಪೂರ್ಣವಾಗಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹಾಗೂ ನನ್ನ ಅನುಭವಗಳು, ಹಾಗೆ ನನಗನ್ಸಿರೋ ನನ್ನ ಅನಿಸಿಕೆಯ ಮಾತುಗಳು. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ದಯವಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಮೊದಲನೇದಾಗಿ ನನಗೆ ಅಥವಾ ನಾನು ರಾಯರ ಪೂಜೆ ಶುರು ಮಾಡಿದಾಗಿಂದ ನಾನು ಏನೇನು ಮಾಡಿದೆ ಮೊದಲನೇದಾಗಿ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಇತ್ತೀಚಿನ ದಿನಗಳಲ್ಲಿ ಸೋಷಲ್ ಮೀಡ್ಯಾದಲ್ಲಿ ರಾಯರ ಹೆಸರಲ್ಲಿ ನೂರಾರು ವೀಡಿಯೋಗಳು, ನೂರಾರು ವ್ರತಗಳು ಎಲ್ಲ ಬಂದಿದೆ. ನಾನು ರಾಯರ ಸತ್ಯವಾಗೂ ಹೇಳ್ತೀನಿ, ರಾಯರ ಆರಾಧನೆಯಲ್ಲಿ 3 ದಿವಸ ತೆಂಗಿನಕಾಯಿ ಸಂಕಲ್ಪ ಮಾಡ್ತೀನಿ ಬಿಟ್ಟರೆ ನಾನು ರಾಯರಿಗೆ ಯಾವುದೇ ಥರದ ವ್ರತನ ನಾನು ಮಾಡಿಲ್ಲ. ರಾಯರ ಹೆಸರಲ್ಲಿ ಏಕಾದಶಿ ದಿವಸ ಹಾಗೂ ಗುರುವಾರ ದಿವಸ ಉಪವಾಸ ಇರ್ತೀನಿ, ಅದು ಎಲ್ಲರೂ ಮಾಡುವಂಥದ್ದೇ. ಬಟ್ ಈ ರೀತಿಯೇ ಮಾಡಬೇಕು, ಆ ರೀತಿಯೇ ಮಾಡಬೇಕು ಅನ್ನೋ ಕೆಲವೊಂದು ನಿರ್ಬಂಧನೆ ಇರುವಂಥ ವ್ರತಗಳನ್ನು ನಾನು ರಾಯರ ಹೆಸರಲ್ಲಿ ಯಾವತ್ತೂ ಮಾಡೋಕ್ಕೋಗಿಲ್ಲ. ಆ್ಯಂಡ್ ನನಗೆ ಅದ್ರ ಬಗ್ಗೆ ಇನ್ನೊಬ್ಬರಿಗೆ ತಿಳಿಸ್ಕೊಡೋದಕ್ಕೂ ನನಗೆ ಇಷ್ಟ ಇಲ್ಲ. ಯಾಕೆ ಅಂತ ಕೇಳಿ, ನಾನು ಹೇಗೆ ರಾಯರ ಪೂಜೆ ಮಾಡಿದ್ದೀನಲ್ಲೋ ಆ ರೀತಿ ಸುಮಾರು ಜನಕ್ಕೆ ನಾನು ತಿಳಿಸ್ಕೊಟ್ಟಿದ್ದೀನಿ, ಹೌದು ಇಲ್ಲ ಅನ್ನಲ್ಲ. ಬಟ್ ಆದರೆ ನಾನು ಹೇಳ್ಕೊಟ್ಟಿರೋ ಪೂಜೆಯಿಂದ ಸುಮಾರು ಜನರಿಗೆ ಒಳ್ಳೆಯದಾಗಿದೆ. ಮತ್ತು ನಾನು ಹೇಳ್ಕೊಟ್ಟಿರೋ ಪೂಜೆನ ತುಂಬಾ ವಿಶೇಷವಾಗಿ ಮಾಡಬೇಕು ಅಂತ ಇಲ್ಲ, ಅದು ಸಾಮಾನ್ಯವಾಗಿ ಎಲ್ರಿಗೂ ಆಗುವಂಥದ್ದೇ. ನಾನು ಅಂದರೆ ದಿನನಿತ್ಯ ಮಾಡುವಂಥ ಪೂಜೆನೇ ನಾನು ಕೂಡ ರಾಯರಿಗೆ ಹೇಳ್ಕೊಟ್ಟಿರುವಂಥದ್ದು. ಇಲ್ಲಿವರೆಗೂ ನಾನು ರಾಯರ ಹೆಸರಲ್ಲಿ ಯಾವುದೇ ಥರದ ವ್ರತನ ಮಾಡಿಲ್ಲ. ಬಟ್ ಆದರೂ ನನಗೆ ರಾಯರು ಯಾಕೆ ಒಳ್ಳೇದು ಮಾಡ್ತಿದ್ದಾರೆ ಅಂತ ಅನ್ನೋದಾದರೆ, ಈಗ ನನಗೆ ಅಂತ ಅಲ್ಲ, ನನ್ನಂಥ ಲಕ್ಷಾಂತರ ಕೋಟ್ಯಾಂತರ ಜನರು ಕೂಡ ಗೊತ್ತಿಲ್ಲದಲೇ ಏನೇನೋ ತಪ್ಪು ಮಾಡ್ಕೊಂಡಾಗಲಿ ರಾಯರ ಪೂಜೆ ಮಾಡ್ತಾರೆ. ಬಟ್ ಆದರೂ ರಾಯರು ಅವರಿಗೆ ಅನುಗ್ರಹ ಮಾಡ್ತಿದ್ದಾರೆ ಅಂದಮೇಲೆ ನಮ್ಮ ರಾಯರ ಕಾರುಣ್ಯತೆ ಅಂಥದ್ದು.
ಅದು ಬಿಟ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ರಾಯರು ಯಾಕೋ ನಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊತಿಲ್ಲ ಅಂದ್ಬಿಟ್ಟು ರಾಯರ ಹೆಸರಲ್ಲಿ ವಿಚಿತ್ರವಾಗಿರುವಂಥ ವ್ರತಗಳನ್ನು ತೊಗೊಂಬಂದು ಅದೆಲ್ಲ ಮಂತ್ರಾಲಯದ ಪದ್ಧತಿಯಲ್ಲಿ ಇದೆಯೋ ಇಲ್ಲೋ ನನಗೂ ನೀಟಾಗಿ ಗೊತ್ತಿಲ್ಲ. ಬಟ್ ಆದರೂ ನಮ್ಮ ಸಮಾಧಾನಕ್ಕೋಸ್ಕರ ನಾವು ವ್ರತಗಳು ಮಾಡ್ಕೊತೀವಿ ಅಂತ ಅನ್ನೋರು ಅನ್ಬೋದು. ಬಟ್ ಆದರೆ ವ್ರತ ಮಾಡುವಂಥದ್ದೇ ಒಂದು ಇವತ್ತು ಸೋಷಲ್ ಮೀಡ್ಯಾದಲ್ಲಿ ವೈರಲ್ ಆಗ್ತಿರೋವಂಥದ್ದು. ಯಾರೋ ಒಬ್ಬರು ಒಂಥರ ಮಾಡಿ ಅಂತ ಹೇಳೋದು, ಇನ್ನೊಬ್ರು ಇನ್ನೊಂದು ಥರ ಮಾಡೋದು, ಈ ರೀತಿ ತುಂಬಾ ಆಗ್ತಿದೆ. ನಾನು ಹೇಳೋವಂಥದ್ದು ಇಷ್ಟೇ, ನಿಮಗೆ ನಿಷ್ಠೆ ಅನ್ನೋದಿತ್ತು, ರಾಯರ ಮೇಲೆ ನಿಜವಾದ ಭಕ್ತಿ ಶ್ರದ್ಧೆ ಅನ್ನೋದಿತ್ತು ಅಂದರೆ ನೀವು ಯಾವ ವ್ರತ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಯಾಕಂತಂದರೆ ನನಗೆ ನಡೆದಿರೋವಂಥ ಅನುಭವನ ನಾನು ಹೇಳ್ತಿರೋದು. ನಾನೇ ರಾಯರು ಏನೋ ನೀವು ವ್ರತ ಮಾಡಿ, ನೀವು ವ್ರತ ಮಾಡಿದರೆ ಅಷ್ಟೇ ನಾನು ಫಲ ಕೊಡ್ತೀನಿ ಅಂತ ಯಾವತ್ತೂ ಹೇಳೋದಿಲ್ಲ. ನೀವು ಶ್ರದ್ಧೆ ಭಕ್ತಿಯಿಂದ ರಾಯರಿಗೊಂದು ತುಳಸಿ ದಳ ಇಟ್ಟರೂ ಕೂಡ ರಾಯರು ತುಂಬಾ ಖುಷಿ ಆಗ್ತಾರೆ. ಇದು ರಾಯರು ಸ್ವತಃ ನನಗೆ ತಿಳಿಸಿರುವಂಥದ್ದೇ. ನನಗೆ ಕನಸಿನಲ್ಲಿ ಬಂದುಬಿಟ್ಟು ಕೂಡ ಎಷ್ಟೊಂದು ಸತಿ ಈ ರೀತಿ ನನಗೆ ಕಾಣಿಸ್ಕೊಂಡಿದ್ದಾರೆ. ಈ ರೀತಿ ನಡೆದಿದೆ ನನಗೆ ಸುಮಾರು ಅನುಭವಗಳು. ನನ್ನ ಅನುಭವದ ಮೇಲೆ ನಾನು ಹೇಳುವಂಥದ್ದು ಇಷ್ಟೇ, ನೀವು ರಾಯರಿಗೆ ಹತ್ತಾರು ವ್ರತ ಮಾಡಿ ಫಲ ಪಡೆಯೋದಕ್ಕಿಂತ ರಾಯರ ಮೇಲೆ ನಿಜವಾದ ಭಕ್ತಿಯನ್ನು ಇಟ್ಬಿಟ್ಟು ನೀವು ರಾಯರಿಗೆ ಸೇವೆನ ಮಾಡಬೇಕು. ಹೌದು, ರಾಯರಿಗೆ ಸೇವೆ ಮಾಡಬೇಕು ಅಂದರೆ ಯಾವ ರೀತಿ ಸೇವೆ ಮಾಡಬೇಕಂತ ಅಂದರೆ ನಮ್ಮ ಮೈಗೆ ಕಷ್ಟ ಆಗುವಂತೆ ನಾವು ರಾಯರಿಗೆ ಸಂಕಲ್ಪ ಮಾಡಿಕೊಂಡು ಸೇವೆ ಮಾಡಬೇಕು. ಯಾವಾಗ ನಮ್ಮ ಸಂಕಲ್ಪ ಕಷ್ಟವಾಗಿರುತ್ತಲ್ಲೋ ಆಗ ರಾಯರು ನಮಗೆ ಆದಷ್ಟು ಬೇಗ ಅನುಗ್ರಹ ಮಾಡ್ತಾರೆ. ನಾನು ಮೊನ್ನೆ ರಾಯರ ಆರಾಧನೆ ವಿಡಿಯೋ ಬಿಟ್ಟಾಗಲೂ ಕೂಡ ಸುಮಾರು ಜನ ನನಗೆ ಕೇಳಿದ್ರಿ, ನೀವು ನೀರು ಕುಡಿದಲ್ಲೇ ಎಲ್ಲ ಈಗಿನ ಕಾಲದಲ್ಲಿ ಯಾಕೆ ಉಪವಾಸ ಮಾಡೋಕ್ಕೆ ಹೋಗ್ತೀರಾ, ತುಂಬಾ ಪ್ರಾಬ್ಲಮ್ ಆಗುತ್ತಲ್ಲ ಅಂತ. ಹೌದು, ಪ್ರಾಬ್ಲಮ್ ಆಗುತ್ತೆ, ಯಾರಿಲ್ಲ ಅಂದರು. ಬಟ್ ಆದರೆ ನಾವು ರಾಯರಿಗೆ ಹತ್ರ ಆಗಬೇಕಂದ್ರೆ ನಮ್ಮ ಸಂಕಲ್ಪ ಯಾವಾಗಲೂ ಕಷ್ಟಕರವಾಗಿರಬೇಕು. ಯಾರಿಗೇ ಆಗಲಿ ಸುಖ ಆರಾಮಾಗಿ ಎಲ್ಲ ಬಂದು ಕೂತ್ಕೊಂಡ್ರೆ ಮುಂದೆ ಯಾವುದೂ ಬರೋದಿಲ್ಲ. ನಾವು ಕಷ್ಟಪಟ್ಟು ರಾಯರ ಹೆಸರಲ್ಲಿ ನಾವೇನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ರಾಯರು ನೋಡ್ಕೊತಾರೆ ಅನ್ನೋದೊಂದೇ ಒಂದು ನಂಬಿಕೆ ಇಟ್ಕೊಂಡು ನಾವು ಮಾಡಿದರೆ ರಾಯರು ಯಾವುದಾದ್ರೂ ಒಂದು ರೀತಿಯಲ್ಲಿ ಕಾಪಾಡ್ತಾರೆ. ಅವತ್ತು ನಾನು ಹೇಳಿದ್ದೆ, ನಾನು ನೀರು ಕುಡಿದಲೇ ಉಪವಾಸ ಮಾಡಿದೆ, ಆದರೆ ರಾಯರ ತೀರ್ಥನೂ ಕೂಡ ತಗೊಳ್ಳಿಲ್ಲ ಅಂತ. ಅವತ್ತಿನ ದಿನ ನನಗೆ ಪಾಠ ಕಲಿಸಿದ್ರು, ಅಂದರೆ ರಾಯರ ತೀರ್ಥ ತಗೊಳ್ಳೋದ್ರಿಂದ ಉಪವಾಸ ಏನೂ ಮುರಿಯೋದಿಲ್ಲ ಅನ್ನೋ ಒಂದು ಪಾಠನ ನನಗೆ ರಾಯರು ತಿಳಿಸ್ಕೊಟ್ರು. ಹಾಗಾಗಿ ನಾನು ಹೇಳುವಂಥದ್ದು ಇಷ್ಟೇ, ನೀವೇನಾದರೂ ಸಣ್ಣ ಸಣ್ಣ ಪುಟ್ಟ ಪುಟ್ಟ ತಪ್ಪುಗಳು ಮಾಡಿದರೆ ರಾಯರು ಖಂಡಿತ ತಿದ್ದುತ್ತಾರೆ. ಆದರೆ ಜನರಿಗೆ ಇಲ್ಲ ಸಲ್ಲದ ಒಂದು ಮಾಹಿತಿಗಳನ್ನು ಕೊಟ್ಟುಬಿಟ್ಟು, ಸೋಷಲ್ ಮೀಡ್ಯಾದಲ್ಲಿರೋರೆಲ್ಲ ಜನರಿಗೆ ಇಲ್ಲ ಸಲ್ಲದ ಮಾಹಿತಿಗಳನ್ನು ಕೊಟ್ಬಿಟ್ಟು ರಾಯರ ಹೆಸರಲ್ಲಿ ಹೀಗೆ ಮಾಡಿ, ರಾಯರ ಹೆಸರಲ್ಲಿ ಹಾಗೆ ಮಾಡಿ ಅಂತ ದಯವಿಟ್ಟು ಅಪಪ್ರಚಾರ ಮಾಡೋಕ್ಕೆ ಹೋಗಬೇಡಿ. ರಾಯರು ಅಂತ ಅಂದ್ರೇ ನಂಬಿಕೆ. ನಾನು ಸುಮಾರು ವೀಡಿಯೋದಲ್ಲೂ ಹೇಳಿದ್ದೀನಿ, ರಾಯರ ಮೇಲೆ ನಂಬಿಕೆ ಇತ್ತಂದರೆ ಸಾಕು, ಇನ್ನು ಮಿಕ್ಕಿದೆಲ್ಲ ರಾಯರು ನೋಡ್ಕೊಂಡು ಹೋಗ್ತಾರೆ ಅಂತ. ನಿಮಗೆ ಮನಸ್ಫೂರ್ತಿಯಾಗಿ ರಾಯರ ಸೇವೆ ಮಾಡ್ಬೇಕನ್ನಿಸ್ತಾ ರಾಯರ ಮಠಕ್ಕೆ ಹೋಗಿ ರಾಯರಿಗೆ ಹೆಜ್ಜೆ ನಮಸ್ಕಾರ ಹಾಕಿ. ಅದ್ರ ಬದಲಿ ಈ ನೂರಾರು ಸಾವಿರಾರು ಪೂಜೆನ ಹುಟ್ಟಿಸ್ಕೊಂಡು ಮಾಡುವಂಥದ್ದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಹೌದು, ಅದು ರಾಯರ ಸೇವೆ ಅಂತ ಆದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಜನ ಯೂಟ್ಯೂಬಲ್ಲಿ ತಾವು ಮಾಡ್ತಿರೋ ವ್ರತಗಳನ್ನು ಎಲ್ಲರಿಗೂ ತೋರಿಸ್ಬೇಕು ಅನ್ನೋ ಒಂದು ಕಾರಣದಿಂದಾಗಿ ಎಲ್ಲರೂ ಈ ರೀತಿ ಮಾಡ್ತಿದ್ದಾರೆ. ನೀವು ಯಾವುದೇ ವ್ರತನ ಮಾಡಿ, ನಾನು ವ್ರತ ಮಾಡಬೇಡಿ ಅಂತ ಹೇಳ್ತಿಲ್ಲ, ನೀವು ಯಾವುದೇ ಥರದ ವ್ರತನ ಮಾಡಿದರೂ ಕೂಡ ನಾಲ್ಕು ಜನರಿಗೆ ಗೊತ್ತಾಗೋ ರೀತಿ ಮಾಡಬೇಡಿ. ಯಾವುದೇ ಕಾರಣಕ್ಕೂ ನೀವು ಮಾಡುವಂಥ ವ್ರತ ನಿಮಗೆ ಹಾಗೂ ರಾಯರಿಗೆ ಮನೆಯವರಿಗೆ ಬಿಟ್ಟರೆ ಬೇರೆ ಇನ್ಯಾರಿಗೂ ಗೊತ್ತಾಗೋದು ಬೇಡ. ನಿಮಗೆ ಅಷ್ಟು ನಿಮಗೆ ಆ ವ್ರತದ ಬಗ್ಗೆ ನಿಮಗೆ ಬೇರೆಯವರಿಗೆ ಹೇಳಬೇಕು ಅನ್ನೋದಿದ್ದರೆ ನೀವು ವ್ರತನ ಮಾಡಿ ನಿಮಗೆ ಫಲ ಸಿಕ್ಕಾದಮೇಲೆ ನೀವು ಸೋಷಲ್ ಮೀಡ್ಯಾದಲ್ಲಿ ಅದನ್ನು ನೀವು ಅಪ್ಲೋಡ್ ಮಾಡ್ಬೋದು. ಬಟ್ ಆದರೆ ನೀವು ವ್ರತ ಮಾಡ್ತಿರೋ ಅಂಥ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಾನು ಈ ರೀತಿ ವ್ರತ ಮಾಡ್ತಿದ್ದೀನಿ, ನಾನು ಈ ರೀತಿ ಮುಡುಪು ಕಟ್ಟಿದ್ದೀನಿ ರಾಯರಿಗೆ, ನಾನು ಈ ರೀತಿ ರಾಯರ ಮಠದಲ್ಲಿ ಹಿಂಗೆ ತೆಂಗಿನಕಾಯಿ ಕಟ್ಟಿ ಬಂದಿದ್ದೀನಿ, ಈ ರೀತಿ ಎಲ್ಲ ಪ್ರತಿಯೊಂದನ್ನು ನೀವು ವೀಡಿಯೋ ಮಾಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಸಮಾಧಾನಕ್ಕೋಸ್ಕರ ನೀವು ರಾಯರಿಗೆ ಏನು ಬೇಕಾದರೂ ಮಾಡ್ಕೋಬೋದು. ಆದರೆ ಒಂದು ಹತ್ತಾರು ಜನಕ್ಕೆ ತೋರಿಸ್ಕೊಂಡು ಮಾಡುವಂಥದ್ದು ರಾಯರು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ನಿಮ್ಮ ಭಕ್ತಿ ಯಾವಾಗಲೂ ಗುಪ್ತವಾಗಿರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ, ಅದೇ ರೀತಿಯಲ್ಲಿ ನಮಗೆ ಗೊತ್ತಿರೋ ಅಷ್ಟರಲ್ಲಿ ನಾವು ಪೂಜೆ ಮಾಡಿದರೆ ರಾಯರು ಕೋಪ ಮಾಡ್ಕೊಳ್ಳಲ್ಲ. ನನಗಿದೇ ಬೇಕಿತ್ತು, ಈ ಭಕ್ತ ನನಗಿದನ್ನು ಕೊಡಲಿಲ್ಲ ಅಂತ ರಾಯರು ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಳಲ್ಲ. ನಮಗೆ ಗೊತ್ತಿರೋ ಅಷ್ಟರಲ್ಲಿ ಪೂಜೆನ ನಾವು ಯಾವಾಗಲೂ ಮಾಡಬೇಕು. ನಾನು ಕೂಡ ಅದನ್ನೇ ಫಾಲೋ ಮಾಡಿದ್ದು. ನನಗೆ ಗೊತ್ತಿರೋ ಅಷ್ಟರಲ್ಲಿ ನಾನು ಪೂಜೆ ಮಾಡಿದೆ. ಆಮೇಲೆ ಆಮೇಲೆ ನಾನು ಮಾಡಿಸಿರುವಂಥ ತಪ್ಪುಗಳನ್ನು ಸ್ವತಃ ರಾಯರೇ ತಿಳಿಸಿದರು, ಕೆಲವೊಂದು ಉದಾಹರಣೆಗಳನ್ನು ಕೊಟ್ಬಿಟ್ಟು. ಹಾಗಾಗಿ ನಾನು ಹೇಳುವಂಥದ್ದು ಇಷ್ಟೇ, ನಿಮಗೆ ಗೊತ್ತಿರೋ ಅಷ್ಟನ್ನು ನೀವು ಮಾಡ್ಕೊಂಡು ಹೋಗಿ, ರಾಯರು ತಮಗೆ ಬೇಕಾಗಿರುವಂಥದ್ದನ್ನು ತಾವೇ ಮಾಡಿಸ್ಕೊಳ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ನಾನು ವಿಡಿಯೋ ಕೊನೆಯಲ್ಲಿ ಒಂದು ಮುಖ್ಯವಾದ ಮಾಹಿತಿನ ಚರ್ಚೆ ಮಾಡ್ತೀನಿ ಅಂತ ಅಂದಿದ್ದೆ. ಅದು ಬಂದುಬಿಟ್ಟು ಏನಂತ ಅಂದರೆ, ಈಗ ಸುಮಾರು ಜನಕ್ಕೆ ರಾಯರ ಒಂದು ತುಂಬಾ ಸುಪ್ರಸಿದ್ಧವಾಗಿರುವಂಥ ಶ್ಲೋಕ, ಅದು ಬಂದುಬಿಟ್ಟು ರಾಯರ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಬ್ಧಿಪಾರ ಅನ್ನೋ ಒಂದು ಶ್ಲೋಕ, ಅಂದರೆ ಆ ಪೂರ್ತಿ ಶ್ಲೋಕದ ನಾನು ಒಂದು ಆ ಶ್ಲೋಕದ ಅರ್ಥನ ನಾನು ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ ಒಂದು ವಿಡಿಯೋದಲ್ಲಿ. ಹಾಗಾಗಿ ನೀವು ಯಾರಾದರೂ ಅಂದರೆ ನಿಮಗೆ ವಿಡಿಯೋ ನೋಡ್ತಿರುವಂಥ ಪ್ರತಿಯೊಬ್ಬರಿಗೂ ಈ ಒಂದು ಶ್ಲೋಕದ ಮಹಿಮೆ ಏನು, ಈ ಒಂದು ಶ್ಲೋಕದ ಈ ಶ್ಲೋಕನ ಹೇಳೋದ್ರಿಂದ ಏನೇನಾಗುತ್ತೆ, ಆ ರೀತಿಯಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಗಳು ಬೇಕು ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ರಾಯರ ಪೂರ್ಣಬೋಧ ಶ್ಲೋಕದ ಮಹಿಮೆಯನ್ನು ಕುರಿತು ಬಿಟ್ಟು ಹಾಗೆ ಆ ಶ್ಲೋಕನ ಯಾವೊಂದು ಘಟನೆಯಿಂದ ಆ ಶ್ಲೋಕ ಹೊರಹೊಮ್ಮಿತು ಅನ್ನೋದೊಂದು ಸಂಪೂರ್ಣವಾಗಿ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಧನ್ಯವಾದಗಳು.